ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮಕರ ರಾಶಿಯ ಭವಿಷ್ಯ ಸಾಮಾನ್ಯ ದೃಷ್ಟಿಕೋನ ಅನ್ವಯ. ಈ ತಿಂಗಳು ಸಾಮಾನ್ಯ ಅಥವಾ ಸ್ವಲ್ಪ ಮೇಲುಗೈ ಎಫೆಕ್ಟ್ ಹೊಂದಿದೆ. ಸಂಬಂಧಗಳು, ಆರೋಗ್ಯ, ಕುಟುಂಬ ಯೋಗ್ಯವಾಗಿ ಹೊರಹೊಮ್ಮಬಹುದು. ವೃತ್ತಿ ಕ್ಷೇತ್ರದಲ್ಲಿ ಸುಧಾರಣೆಯ ಸಾಧ್ಯತೆ ಇದೆ. ಅದ್ಯಾವುದೇ ವಿಶೇಷತೆ. ಬುಧ ಗ್ರಹ ಮುಂಜಾನೆ ಹಿಂಬದಿಯ ಜೋಡಣೆ ವ್ಯವಹಾರದಲ್ಲಿ ನಷ್ಟ ಉಂಟಾಗಬಹುದು. ವೃತ್ತಿ ಮತ್ತು ಹಣಕಾಸು ಭದ್ರವಾಗಿದ್ದರೂ ಮಾರ್ಗ ನಿರ್ಧಾರಗಳು ಮುನ್ಸೂಚನೆ ಅವಶ್ಯಕ. ವ್ಯಾಪಾರ ಜುಲೈ ಹದಿನೆಂಟು ಮಧ್ಯದಲ್ಲಿ ಮೆರ್ಕ್ಯೂರಿ ಹಿಂಬದಿಯಲ್ಲಿರುವುದರಿಂದ ವ್ಯವಹಾರ ನಿರ್ಣಯದಲ್ಲಿ ಜಾಗ್ರತೆ ಕೈಗೊಳ್ಳಿ. ಕೆಲಸದಲ್ಲಿ ಮೊದಲ ಭಾಗದಲ್ಲಿ ಮುಂದುವರಿಯುವ ಅವಕಾಶಗಳು ಮಾತೃ ಮೆರ್ಕ್ಯೂರಿ ಎಫೆಕ್ಟ್ ಆದರೂ ಸಂಪೂರ್ಣ ಯಶಸ್ಸಿಗೆ ಮನೆಯಲ್ಲಿನ ಸ್ಥಿತಿ ಅಸ್ಪಷ್ಟ ಅಸ್ಪಷ್ಟ. ಹಣಕಾಸಿನಲ್ಲಿ ಸ್ಪಷ್ಟ ನಿರ್ಧಾರದ ಲಾಭ ಇಲ್ಲ, ಆದರೆ ದಾಖಲೆ ಇದ್ದಿದ್ದ ಹಣ ಉಳಿಯಬಹುದು. ಪ್ರೀತಿ ಮತ್ತು ಕುಟುಂಬ ಸುಮಾರು ಜುಲೈ ಇಪ್ಪತ್ತಾರರೊಳಗೆ ಉತ್ತಮ ಪ್ರೀತಿ ಮತ್ತು ಸಂಬಂಧ ಸಮ್ಮಿಲನ ಮತ್ತು ಯಶಸ್ವಿ ಸಮಯ, ಆದರೆ ನಂತರ ಗಮನ ಮತ್ತು ಸಹಜಕತೆ ಅಗತ್ಯ. ಕುಟುಂಬದಲ್ಲಿ ಕೆಲವು ಅಸ್ಪಷ್ಟತೆ, ತಪ್ಪುಗ್ರಹಿಕೆ ಉಂಟಾಗಬಹುದು, ಆದರೆ ಒಟ್ಟು ಶಾಂತಿಯುತ ಸಮಯ ಇರಬಹುದು. ಆರೋಗ್ಯ ಮೊದಲ ಭಾಗದಲ್ಲಿ ಆರೋಗ್ಯದೊಂದಿಗೆ ಭದ್ರತೆಯುಳ್ಳ ಸಮಯ, ಆದರೆ ತಿಂಗಳ ಮಧ್ಯಭಾಗದಲ್ಲಿ ಸಮತೋಲನ ಆಹಾರ ಗತಿವೈಫಲ್ಯ ಉಂಟಾಗಬಹುದು. ಗಾಯ ಮತ್ತು ಗಾಯನ ಗಾಯಾತ್ಮಕ ಪರಿಸ್ಥಿತಿಗಳಿಗೆ ಜಾಗ್ರತೆ. ವಿಶೇಷತೆಯಲ್ಲಿ ಸನ್ಮಾನ ಹಸ್ತರೇಖೆಗಳು. ಪ್ರಮುಖ ಗ್ರಹ ಚಲನೆಗಳು, ದಿನಾಂಕ, ಗ್ರಹ ಚಲನೆ, ಪರಿಹಾರ. ಹತ್ತು ಪೂರ್ಣಚಂದ್ರ ಸ್ವಯಂ ಏಕಾಗ್ರತೆ ಸ್ವಯಂ ಏಕಾಗ್ರತೆ. ಜುಲೈ ಹದಿನೆಂಟು ಮೆರ್ಕ್ಯೂರಿ ಹಿಂಬದಿ ಆರಂಭ, ವ್ಯವಹಾರದಲ್ಲಿ ತಡವೇ ಸಮಸ್ಯೆ. ಜುಲೈ ಇಪ್ಪತ್ತಾರು ಪ್ರಾಶಸ್ತ್ಯ ಪ್ರೀತಿ ಸಹಚರ್ಮದಲ್ಲಿ ಬದಲಾಗುತ್ತದೆ. ಜುಲೈ ಮಹತ್ವದ ಸಲಹೆಗಳು. ವೃತ್ತಿ ದಟ್ಟನೂರರ ವಿಭಾಗದೊಂದು ವಿಭಾಗದೊಂದರೊಂದಿಗೆ ಪರಸ್ಪರ ಸಹಕಾರ ಮುಖ್ಯ. ಹಣಕಾಸು ಖರ್ಚುಗಳನ್ನು ತಡೆಯಿರಿ, ಹಣದ ಯೋಜನೆ ಬಲಪಡಿಸಿ. ಆರೋಗ್ಯ ಸಮತೋಲನ ಆಹಾರ ಮತ್ತು ನಿಯಮಿತ ವ್ಯಾಯಾಮ. ಸುಂದರ ಭಾವ ಸಂಬಂಧಗಳಲ್ಲಿ ಸಂವಹನವನ್ನು ಸ್ಪಷ್ಟವಾಗಿರಿಸಿ, ತಪ್ಪು ಗ್ರಹಿಕೆಗಳಾದರೆ ತಕ್ಷಣ ಸ್ಪಷ್ಟನೆ ಬೇಡ. ಉಲ್ಲೇಖಿತ ಮೂಲಗಳು. ಸಾಮಾನ್ಯ ರಾಶಿ ಯೋಜನೆ. ಸ್ಪಷ್ಟತೆ ಟಿಪ್ಸ್. ಎರಡು ಜುಲೈ ಒಂದರಿಂದ ಇಪ್ಪತ್ತಾರು ವೃತ್ತಿ ಉತ್ತಮ ವಾದ ಸ್ಥಿತಿ, ಬಂಧುಗಳಿಂದ ಪ್ರೋತ್ಸಾಹ, ಪ್ರೀತಿ ಯೋಗಕಾರಿ, ಸಂಬಂಧ ಪ್ರಗತಿ. ಜುಲೈ ಹದಿನೆಂಟರಿಂದ ಇಪ್ಪತ್ತೆಂಟು ಹಣಕಾಸು ಮತ್ತು ವ್ಯವಹಾರಗಳಲ್ಲಿ ಜಾಗ್ರತೆ ಅವಶ್ಯಕತೆ.
ಜುಲೈ ಇಪ್ಪತ್ತೆಂಟರಿಂದ ಮೂವತ್ತೊಂದು ಮಾರ್ಚ ಚಾಲನೆ ಬಾಡಿಸಿದಾದರೂ ಮುಂಚಿನ ಜೋಡಣೆಗೆ ಹೋಲಿಸುವುದಿಲ್ಲ. ಸಂಬಂಧಗಳಲ್ಲಿ ಹೊಸ ಚಿಂತನೆ, ಪರಿಶೀಲನೆ. ಮುಖ್ಯವಾಗಿ ಜುಲೈ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮಿಂದ ಬ್ಯಾಲೆನ್ಸ್ ಕಾಪಾಡುವುದರ ರಾಮ ಸಂಬಂಧ ಬಲಪಡಿಸುವಂತಹ. ಆದರೆ ವೃತ್ತಿ ಆರ್ಥಿಕದಲ್ಲಿ ಜಾಗರೂಕತೆಯಿಂದ ಬದಲಾವಣೆ ಕೈ ಹಾಕುವುದು ಗಳಿಕೆಯ ಮಾಸ. ಶುಭವಾಗಲಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಲೈಕ್ ಮಾಡಿ.